ಮುಟ್ಟಾಕ. ನಿನಗ ನಾಚಿಕೆರೆ ಬರ್ಲಿಲ್ಲೇನ ಮಂಚ ಮುಟ್ಟಾಕ.
ಬೀರ ದೇವರ ಹಣಿಯ ಹಚ್ಚಿ ಅಕ್ಕನ ಪಾದಕ. ಬೀರ ದೇವರ ಹಣಿಯ ಹಚ್ಚಿ ಅಕ್ಕನ ಪಾದಕ. ಮಾಯದ ತೇಜೆ ತಗೊಂಡ ಹೊಡೆದು ಮಾವನ ಮಾಡಕ. ನಾರಾಯಣ ಗೌಡ ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರ ದೇವರು ಹೊತ್ತು ಕನ್ಯಾ ಕೋಮಲ ತರಲಾಕ. ನಾರಾಯಣ ಗೌಡ ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರ ದೇವರು ಹೊಂಟು ಕನ್ಯಾ ಕೋಮಲ ತರಲಾಕ. ರೇವಣ್ಣ ಸಿದ್ಧ ಕಳಿಯೋ ನಮ್ಮ ಕಾಡು ಕಂಟಕ. ಹಬ್ಬ ಹಾಕಿ ಹಾರಿಸುವೆ ಗುರುವೆ ಬಂಡರ ಕಾರಿಕ. ಏ ರೇವಣ್ಣ ಸಿದ್ಧ ಕಳಿಯೋ ನಮ್ಮ ಕಾಡು ಕಂಟಕ. ಹಬ್ಬ ಹಾಕಿ ಹಾರಿಸುವೆ ಗುರುವೆ ಬಂಡರ ಕಾರಿಕ. ತಮ್ಮನ ಮ್ಯಾಲ ನೆದರ ಇರಲಿ ಹೊಳ್ಳಿ ಬರ್ತನಕ. ತಮ್ಮನ ಮ್ಯಾಲ ನೆದರ ಇರಲಿ ಹೊಳ್ಳಿ ಬರ್ತನಕ. ಬೀರುನ ಮ್ಯಾಲ ನೆದರ ಇರಲಿ ಹೊಳ್ಳಿ ಬರ್ತನಕ. ಮಾಯಮ್ಮ ದೇವಿ
ಗುರುವಿನ ಮುಂದ ಮಾಡ್ಯಾಳು ದುಃಖ.
ನಾರಾಯಣ ಗೌಡ
ಕಾವಲ ಎಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರಲಾಕ.
ಬೀರು ದೇವರ ಹಣಿಯ ಹಚ್ಚಿ ಅಕ್ಕನ ಪಾದಕ.
ಬೀರು ದೇವರ ಹಣಿಯ ಹಚ್ಚಿ ಅಕ್ಕನ ಪಾದಕ. ಮಾಯದ ತೇಜೆ ತಗೊಂಡ ನಡೆದು ಮಾವನ ಮಾಡಕ. ನಾರಾಯಣ ಗೌಡ ಕಾವಲ ಇಟ್ಟು ಮಗಳಿಗೆ ಕೈಲಾಕ. ಬೀರ ದೇವರು ಹೊಂಟು ಕನ್ಯಾ ಕೋಮಲ ತರಲಾಕ. ನಾರಾಯಣ ಗೌಡ
ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ.
ಬೀರ ದೇವರು ಹೊಂಟು ಕನ್ಯಾ ಕೋಮಲ ತರಲಾಕ.
ಬೀರ ದೇವರು ಹೋಗಿ ನಿಂತನ ರಾಜವಾಡಕ. ಮಾಯದ ತೇಜಿ
ಕಟ್ಟನ ಕೇಳಿ ಸೂಲದ ಮರಕ.
ಬೀರ ದೇವರು ಹೋಗಿ ನಿಂತನ ರಾಜವಾಡಕ.
ಮಾಯದ ತೇಜಿ ಕಟ್ಟನ ಕೇಳಿ ಸೂಲದ ಮರಕ.
ಏ ತೇಜಿ ಎಳೆದು ಹೋಗಿ
ನಿಂತನ ಮೇಲ ಮಾಡಕ, ತೇಜಿ ಎಳೆದು ಹೋಗಿ ನಿಂತನ ಮೇಲ ಮಾಡಕ,
ತೇಜಿ ಎಳೆದು ಹೋಗಿ ನಿಂತನ
ಮೇಲ ಮಾಡಕ. ಕಾಮರತಿ ಕುಂತಿ ಹಿದಳು ತೂಗ ಮಚ್ಚಕ್ಕ, ನಾರಾಯಣಗೌಡ ಕಾವಲ ಎಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರಲಾಕ.
ಬೀರು ದೇವರ ಅಡಿಯ ಹತ್ತಿ ಅಕ್ಕನ ಪಾದಕ, ಬೀರು ದೇವರ
ಹರಿಯ ಹತ್ತಿ ಅಕ್ಕನ ಪಾದಕ. ಮಾಯದ ತೇಜಿ ತಗೊಂಡ ನಡೆದು ಮಾವನ ಮಾಡಕ, ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ, ನಾರಾಯಣಗೌಡ ಕಾವಲ ಇಟ್ಟು ಮಗಳಿಗೆ ಕೈಲಾಕ. ಬೇರು ದೇವರು ಹೊಂಟು ಕನ್ಯಾ ಕೋಮಲಿ ತರ್ಲಾಕ.
ಏ ಬೀರ್ ದೇವರು
ಹೋಗಿ ನಿಂತನ ರಾಜವಾಡಕ, ಮಾಯದ ತೇಜಿ ಕಟ್ಟನ ಕೇಳ್ರಿ ಸೋಲಾದ ಮರ್ಕ.
ಏ ತೇಜಿ ಎಳೆದು ಹೋಗಿ
ನಿಂತನ ಮೇಲ ಮಾಡಕ, ತೇಜಿ ಎಳೆದು ಹೋಗಿ ನಿಂತನ ಮೇಲ ಮಾಡಕ,
ಏ ತೇಜಿ ಎಳೆದು ಹೋಗಿ
ನಿಂತನ ಮೇಲ ಮಾಡಕ. ಕಾಮರತಿ ಕುಂತಿ ಹಿದಳು ತೂಗ ಮಂಚಕ್ಕ, ನಾರಾಯಣಗೌಡ ಕಾವಲ ಎಟ್ಟ ಮಗಳಿನ ಕೈಲಾಕ. ಬೀರು ದೇವರು ಹೊಟ್ಟು ಕನ್ಯಾ ಕೋಮಲಿ ತರಲಾಕ.
ಬೀರ ದೇವರ ಹರಿಯ ಹಚ್ಚಿ ಅಕ್ಕನ ಪಾದಕ, ಬೀರ ದೇವರ ಹರಿಯ ಹಚ್ಚಿ ಅಕ್ಕನ ಪಾದಕ. ಮಾಯ ತಗೊಂಡ ನಡೆದ ಮಾವನ ಮಾಡಕ, ನಾರಾಯಣಗೌಡ ಕಾವಲ ಇಟ್ಟಿದ ಮಗಳಿನ ಕೈಲಾಕ. ಬೀರ ದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ, ನಾರಾಯಣಗೌಡ ಕಾವಲ ಇಟ್ಟಿದ ಮಗಳಿನ ಕೈಲಾಕ. ಬೀರ ದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೇಲಿ ಹಚ್ಚಿ ಕಾವಲಿ ಎಟ್ಟಿದ ಆಳಿನ ಕೈಲಾಕ, ಯಾರ ಕಣ್ಣಿಗೆ ಬಿದ್ದಿಲ್ಲ ನಾನು ಇಲ್ಲಿಗೆ ಬರುತ್ತನಕ.
ಬೇಲಿ ಹಚ್ಚಿ ಕಾವಲ ಇಟ್ಟಿದ
ಆಳಿನ ಕೈಲಾಕ, ಯಾರ ಕಣ್ಣಿಗೆ ಬಿದ್ದಿಲ್ಲ ನಾನು ಇಲ್ಲಿಗೆ ಬರುತ್ತನಕ.
ನನ್ನ ಮೂರು ಮಾತಿಗೆ ಬರ್ತೀನಿ ನಿನ್ನ ತನಕ.
ನನ್ನ ಮೂರು ಮಾತುಗೆರೆಯೋ ಬರ್ತೀನಿ ನಿನ್ನ ತನಕ.
ನನ್ನ ಮೂರು ಮಾತು ಗೆಳೆಯೋ ಬರ್ತೀನಿ ನಿನ್ನ ತನಕ.
ಕೆಜಿ ಏರಿ ಕುಂದಿರ್ತೀನಿ ಬಂದ ಮಕ್ಕಳಕ.
ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ.
ಬೀರು ದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೀರು ದೇವರ ಅಡಿ ಹತ್ತಿ ಅಕ್ಕನ ಪಾದಕ.
ಬೀರು ದೇವರ ಹಣಿ ಹತ್ತಿ ಅಕ್ಕನ ಪಾದಕ. ಮಾಯ ತೇಜಿ ತಗೊಂಡ ನಡೆದು ಮಾವನ ಮಾಡಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿಗೆ ಕೈಲಾಕ. ಬೀರು ದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿಗೆ ಕೈಲಾಕ. ಬೀರು ದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ನಮ್ಮ ಜಾನಪದ ಹೆಂಗ?
ಹೆಂಗ್ರಿಪ್ಪ? ಹೆಂಗಪ್ಪ?
ಯಾವದಣ್ಣ?
ಬೆಂಕಿ ಬಬಲ್ ಅದ.
ಹಾ.
ಹೌದು, ಬೆಂಕಿ ಬಬಲ.
ನೋಡಿ ಜಾನಪದ ಹೆಂಗದ?
ಹೆಂಗ್ರಿಪ್ಪ?
ಸ್ವಾಮಿಗಳು ಬಂದು ಹೇಳುವಾಗ
ಮದುವೆ ಬಂತಾರ.
ಆ ಮಂಜನ ಮಗ ಕಟ್ಟನ ನಿನಗ
ಮಂಗಳ ಸೂತಾರ.
ತವರೂರು ಗೆಳೆಯನ ಮರ್ತಿಯನ್ನ ತಾಳಿ ಕಟ್ಟನ. ಬಾಳೆ ಒಂಟಿ ಯಾದೇನ ಒಂದ ಹುಡುಗ ಹುಟ್ಟಾನ. ಮೋಸ ಮಾಡಿ ಬರ್ತೀಯನ ಮೂಗು ಕೊಟ್ಟವನ.
ಮೋಸ ಮಾಡಿ ಬರ್ತೀಯನ ಮೂಗು ಕೊಟ್ಟವನ.
ಏನು ಕಂಡ ಇಷ್ಟಪಟ್ಟು ಮೂಗುತಿ ಇಟ್ಟವನ.
ಮನಸ್ಸ ಮೆಚ್ಚಿ ಮದುವೆಯಾದಿ ಮೂರು ಬಿಟ್ಟವನ. ಅಂತರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ ನಿನಗ ನಾಚಿಕೆ ಬರ್ಲಿಲ್ಲ ನಮ್ಮ ಹಂಚ ಮುಟ್ಟಾಕ.
ಬೀರು ದೇವರ ಅಡಿ ಹತ್ತಿ ಅಕ್ಕನ ಬಾಲಕ.
ಬೀರು ದೇವರ ಅಡಿ ಹತ್ತಿ ಅಕ್ಕನ ಬಾಲಕ. ಮಾಯದ ತೇಜಿ ತಗೊಂಡು ನಡೆದು ಮಾವನ ಮಾರ್ಯಾಕ. ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರು ದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟಿದ ಮಗಳಿಗೆ ಕೈಲಾಕ. ಬೀರು ದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಅಕ್ಷಿ ಬಂಡಿಗಲ್ಲ ಎತ್ತು ಹೋಗಿ ಸದ್ಯಕ್ಕ ನೊಣದ ಕಣ್ಣ ಬೇಲಿಸಿ ಬಿಡುವ ತಡ ಮಾಡುವುದ್ಯಾಕ? ಅಕ್ಷಿ ಬಂಡಿಗಲ್ಲ ಎತ್ತು ಹೋಗಿ ಸದ್ಯಕ್ಕ ನೊಣದ ಕಣ್ಣ ಬೇಲಿಸಿ ಬಿಡುವ ತಡ ಮಾಡುವುದ್ಯಾಕ? ಏ ಧನಸ ಹಿಡಿದು ಬಾಣ ಹೊಡೆದ ತಿರುಗು ಚಕ್ಕರಕ.
ಧನಸ ಹಿಡಿದು ಬಾಣ ಹೊಡೆದ ತಿರುಗು ಚಕ್ಕರಕ.
ಧನಸ ಹಿಡಿದು ಬಾಣ ಹೊಡೆದ ತಿರುಗು ಚಕ್ಕರಕ.
ಕೋಲ ಬಿಟ್ಟ ಹೊಡೆದಂಗಾಗಿ ಬಿದ್ದಳ ಪಾದಕ್ಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ. ಬೀರು ಹೊಟ್ಟು ಕನ್ಯಾ ಕೋಮಲಿ ತರ್ಲಕ.
ಬೀರ ದೇವರ ಹರಿಯತಿ ಅಕ್ಕರ ಬಾಲಕ, ಬೀರ ದೇವರ ಹರಿಯತಿ ಅಕ್ಕರ ಬಾಲಕ.
ತಗೊಂಡ ನಡೆದು ಮಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಎಟ್ಟಿದ ಮಗಳ ಕೈಲಾಕ. ವೀರದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ವೀರದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಸೂತ್ರ ತೇಜಿ ಏರಿ ಕುಂತ ಬೀರು ನಾಯಕ,
ಲಗಾಮ ಹಿಡಿದು ಲಟ್ಕಿ ಹೊಡೆದ ಬಿದ್ದಂಗ ಬೆಳಕ.
ಸೂತ್ರ ತೇಜಿ ಏರಿ ಕುಂತ ಬೀರು ನಾಯಕ,
ಲಗಾಮ ಹಿಡಿದು ಲಟ್ಕಿ ಹೊಡೆದ ಬಿದ್ದಂಗ ಬೆಳಕ.
ಆಳುಗಳಿಗೆ ಕಟ್ಟಿ ಹೊಡೆದ ಶಕ್ತಿ ಇಳಿತನಕ,
ಆಳುಗಳಿಗೆ ಕಟ್ಟಿ ಹೊಡೆದ ಸಿಟ್ಟ ಇಳಿತನಕ.
ಆಳುಗಳಿಗೆ ಕಟ್ಟಿ ಹೊಡೆದ ಶಕ್ತಿ ಇಳಿತನಕ.
ಬೆಕ್ಕ ಹಾಕಿ ನಿಂತನ ಗೌಡ ತಿಳಿಲಿಲ್ಲೋಧಿಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೀರ ದೇವರ ಹರಿಯತಿ ಅಕ್ಕರ ಬಾಲಕ, ಬೀರ ದೇವರ ಹರಿಯತಿ ಅಕ್ಕರ ಬಾಲಕ.
ಮಾಯದ ದೇವಿ ತಗೊಂಡ ನಡೆದ ಭಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳಿನ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ವಿಜಯಪುರ ಜಿಲ್ಲಾ ನಂದು ಸಿಂದಗಿ ತಾಲೂಕ, ಸಿದ್ಧ ಹಾನೋಯಿ
ಮೇಳಿನ ಮಾಲಕ.
ವಿಜಯಪುರ ಜಿಲ್ಲಾ ನಂದು ಸಿಂದಗಿ ತಾಲೂಕ, ಹೆಗ್ಗೆರ್ ಸಿದ್ಧ ಹಾನೋಯಿ
ಮೇಳಿನ ಮಾಲಕ.
ಭೂತಳ ಮಾಸ್ತರ್ ಜ್ಞಾನಿ ಇದ್ದಾಗ ಬಂಗಾರ ತೂಕ,
ಭೂತಳ ಮಾಸ್ತರ್ ಜ್ಞಾನಿ ಇದ್ದಾಗ ಬಂಗಾರ ತೂಕ.
ಭೂತಳ ಮಾಸ್ತರ್ ಜ್ಞಾನಿ ಇದ್ದಾಗ ಬಂಗಾರ ತೂಕ.
ಹರುಷದಿಂದ ಸಿಂದಗಿ ಸಿರ್ಸಲ ಹಾಡ್ಯಾನ ಚೊಕ್ಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೀರ ದೇವರ ಹರಿಯತಿ ಅಕ್ಕರ ಬಾಲಕ, ಬೀರ ದೇವರ ಹರಿಯತಿ ಅಕ್ಕರ ಬಾಲಕ.
ಮಾಯದ ದೇವಿ ತಗೊಂಡ ನಡೆದ ಮಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೆಳಗಾವಿ ಜಿಲ್ಲಾ ನಿಪ್ಪಾಣಿ ಆದ ತಾಲೂಕ, ಹೆಗ್ಗೆರ್ ಸಿದ್ಧ ಬಂದ ನನ್ನ ಎಂಬ ಜಾಗಕ್ಕ. ಬೆಳಗಾವಿ ಜಿಲ್ಲಾ ನಿಪ್ಪಾಣಿ ತಾಲೂಕ ಆದ ತಾಲೂಕ, ವೀರ ದೇವರ ಬಂದ ನಡೆದ ಮುಕ್ತಿ ಮಾಲಕ. ಭೂತಳ ಮಾಸ್ತರ್ ಜ್ಞಾನಿ ಇದ್ದಾಗ ಬಂಗಾರ ತೂಕ,
ಭೂತಳ ಮಾಸ್ತರ್ ಜ್ಞಾನಿ ಇದ್ದಾಗ ಬಂಗಾರ ತೂಕ.
ಭೂತಳ ಮಾಸ್ತರ್ ಜ್ಞಾನಿ ಇದ್ದಾಗ ಬಂಗಾರ ತೂಕ.
ಹರುಷದಿಂದ ಸಿಂದಗಿ ಸಿರ್ಸಲ ಹಾಡ್ಯಾನ ಚೊಕ್ಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳ ಕೈಲಾಕ. ವೀರದೇವರು ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.
ಬೀರ ದೇವರ ಹರಿಯತಿ ಅಕ್ಕರ ಬಾಲಕ, ಬೀರ ದೇವರ ಹರಿಯತಿ ಅಕ್ಕರ ಬಾಲಕ.
ಮಾಯದ ಸೇಜೆ ತಗೊಂಡ ನಡೆದ ಮಾವನ ಮಾಡ್ಯಾಕ. ನಾರಾಯಣಗೌಡ ಕಾವಲ ಇಟ್ಟ ಮಗಳೇ ಕೈಲಾಕ. ವೀರದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ. ನಾರಾಯಣಗೌಡ ಕಾವಲ ಇಟ್ಟು ಮಗಳೇ ಕೈಲಾಕ. ವೀರದೇವರ ಹೊಟ್ಟು ಕನ್ಯಾ ಕೋಮಲಿ ತರ್ಲಾಕ.